ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್ ನ ಲಂಚ್ ಟೈಮ್. ನಾನು ವಿದ್ಯಾ ಮಲ್ನಾಡ್. ಸುದ್ದಿಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ಕ್ಷಣದ ಟಾಪ್ ಸ್ಟೋರೀಸ್. ಕೊಲೆ ಆರೋಪಿ ಪವಿತ್ರ ಗೌಡಗೆ ಬಿಗ್ ಶಾಕ್. ಸೆಷನ್ಸ್ ಕೋರ್ಟ್ನಲ್ಲೂ ಜಾಮೀನು ಅರ್ಜಿ ವಜಾ. ಕೆಲವು ಕ್ಷಣಗಳಲ್ಲಿ ದರ್ಶನ್ ಬಳ್ಳಾರಿ ಜೈಲು ಶಿಫ್ಟ್ ಬಗ್ಗೆ ಆದೇಶ. ಭೋವಿ ನಿಗಮದ ಡೀಲಾಧ್ಯಕ್ಷನ ತಲೆದಂಡ. Ravi Kumar ರಾಜೀನಾಮೆಗೆ ಸಿಎಂ ಸೂಚನೆ. ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಉಜಿರೆಯ ಹೋಟೆಲ್ನಲ್ಲಿ ಬುರುಡೆ ಗ್ಯಾಂಗ್ ಮೆಗಾ ಪ್ಲಾನ್. ಚಿನ್ನಯ್ಯನಿಂದ ದಿನಕ್ಕೊಂದು ಸತ್ಯ ಸ್ಫೋಟ. ಕೇಸ್ ಎನ್ಐಎಗೆ ಕೊಡಲ್ಲ ಎಂದ ಪರಮೇಶ್ವರ್. ಕೋಟಿ ಕುಳ ಶಾಸಕ ವೀರೇಂದ್ರ ಪಪ್ಪಿಗೆ ಮತ್ತೆ ಇಡಿ ಶಾಕ್. ಚಳ್ಳಕೆರೆ ಮನೆಯಲ್ಲಿ ದಾಖಲೆಗಳ ಪರಿಶೀಲನೆ. 4 ಐಷಾರಾಮಿ ಕಾರುಗಳು ಸೀಸ್ ಸಾಧ್ಯತೆ. ತ್ರಿಬಾಣಧಾರಿ ಬಾರ್ಬರಿಕ ಸಿನಿಮಾ ಫ್ಲಾಪ್. ಥಿಯೇಟರ್ಗೆ ಪ್ರೇಕ್ಷಕರು ಬರದಿದ್ದಕ್ಕೆ ಬೇಸರ. ನೊಂದು ಚಪ್ಪಲಿಯಲ್ಲಿ ಹೊಡ್ಕೊಂಡ ತೆಲುಗು ಡೈರೆಕ್ಟರ್. ಭೋವಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಕೊನೆಗೂ ಕೂಡ ತಲೆದಂಡ ಆಗಿದೆ. ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ನ big big impact. Bhovi deal master Ravikumar ಕೊನೆಗೂ ಅವರ ತಲೆದಂಡ ಆಗಿದೆ. ಭೋವಿ ನಿಗಮದ ಅಧ್ಯಕ್ಷ ಕಮ್ deal master Ravi Kumar ಅವರ ತಲೆದಂಡ ಕೊನೆಗೂ ಕೂಡ ಆಗಿದೆ. ಈ ಪ್ರಕರಣದ ಬಗ್ಗೆ ಸಾಕ್ಷಿ ಸಮೇತ ಸಿಕ್ಕಿಬಿದ್ರೂ ಕೂಡ ನಾಯಕರು ತುಟಿ ಬೆಚ್ಚಿರ್ಲಿಲ್ಲ. ಕ್ರಮ ಯಾವಾಗ ಅಂತ ನಿಮ್ಮ ಗ್ಯಾರಂಟಿ ನ್ಯೂಸ್ ಸಾರಿ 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 ಕೇಳಿತ್ತು. ಎಲ್ಲರಿಗಿಂತ ಈ ಪ್ರಕರಣದ ಬಗ್ಗೆ ಮೊದಲು ಸುದ್ದಿಯನ್ನ ಬ್ರೇಕ್ ಮಾಡಿದ್ದೆ ನಿಮ್ಮ guarantee news. Guarantee news break ಮಾಡಿದ್ಮೇಲೆ ಉಳಿದವರು ಅದನ್ನ ಫಾಲೋ ಅಪ್ ಮಾಡ್ಕೊಂಡ್ರು. ನೋ ಇಶ್ಯೂಸ್, ನಮಗ್ ಬೇಕಾಗಿದ್ದು ನ್ಯಾಯ ಅಷ್ಟೇ. ಗ್ಯಾರಂಟಿ ನ್ಯೂಸ್ಗೆ ಚೇಂಬರ್ನಲ್ಲೇ ಕೋಟಿ ಕೋಟಿ ಡೀಲ್ ಮಾಡ್ಕೊಂಡಿದ್ದ ಆ ನಿಗಮದ ಅಧ್ಯಕ್ಷ Ravi Kumar, ಈತನ ಅಸಲಿಯತ್ತನ್ನ, ಬಂಡವಾಳವನ್ನ ವಿಡಿಯೋ ಸಮೇತ ಖುಲ್ಲಂ ಖುಲ್ಲಾ ಮಾಡಿದ್ದೆ ನಿಮ್ಮ ಗ್ಯಾರಂಟಿ ನ್ಯೂಸ್.
ಇದೀಗ ಲಂಚಾಸುರನ ವಿರುದ್ಧ ಕ್ರಮಕ್ಕೆ ಇನ್ನೇನ್ ಸಾಕ್ಷ್ಯ ಬೇಕು ಅಂತ ಗ್ಯಾರಂಟಿ ನ್ಯೂಸ್ ಕೇಳಿತ್ತು. ಯಾರು ಕೂಡ ತುಟಿ ಬಿಚ್ಚಿರ್ಲಿಲ್ಲ ಇದ್ರ ಬಗ್ಗೆ. ಪದೇ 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 ಸುದ್ದಿಯನ್ನ ಮಾಡಿ ನಮ್ಮ ವೃತ್ತಿ ಧರ್ಮವನ್ನ ಮೆರೆದು ಇದಕ್ಕೆ ನ್ಯಾಯ ಕೊಡಿಸುವಲ್ಲಿ ಗ್ಯಾರಂಟಿ ನ್ಯೂಸ್ ನಿನ್ನೆಯಿಂದಲೂ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ತಾ ಇತ್ತು. ಫೈನಲಿ ಅದರ ಬಿಗ್ ಇಂಪ್ಯಾಕ್ಟ್, ಕ್ರಮಕ್ಕೆ ಸರ್ಕಾರ ಮುಂದಾಗ್ತದೆ. ಏನಪ್ಪಾ ಅಂತ ಹೇಳಿದ್ರೆ, ನೀನ್ ಎಲ್ಲೇ ಇದ್ರು ಪರವಾಗಿಲ್ಲ ಪುಣ್ಯಾತ್ಮ, ನಾಳೆ ಬೆಂಗಳೂರಿಗೆ ಬಾ, ರಾಜೀನಾಮೆ ಕೊಟ್ಟು ಹೋಗ್ತಾ ಇರುವಂತ Siddaramaiah ಆದೇಶವನ್ನು ಹೊರಡಿಸಿದ್ದಾರೆ. ಗ್ಯಾರಂಟಿ ನ್ಯೂಸ್ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಲಂಚಾವತಾರ ಬಟಾ ಬಯಲಾಯಿತು. ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ Siddaramaiah ಇಂಚಿಂಚು ಮಾಹಿತಿಯನ್ನ ಪಡೆದುಕೊಂಡ್ರು. ನಿಗಮದಲ್ಲಿ ಏನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ, ಅಲ್ಲಿನ ಕೊಳಕೇನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತರಿಸ್ಕೊಂಡ್ರು. ಮೈಸೂರಿನಲ್ಲಿ ಇದ್ದಾಗ್ಲೇ ಲಂಚಾವತಾರದ ಮಾಹಿತಿಯನ್ನ Siddaramaiah ವಿವರವಾಗಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತರಿಸ್ಕೊಂಡಿದ್ದಾರೆ. ತಕ್ಷಣ ಆತನ ವಿರುದ್ಧ ಕ್ರಮಕ್ಕೆ Siddaramaiah ನಿರ್ಧಾರ ಮಾಡಿದ್ದಾರೆ. Siddaramaiah ನಾಳೆನೆ ಬಂದು ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಕೊನೆಗೂ deal master ಲಂಚವನ್ನ ತಿಂದು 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 ತೇಗತಾ ಇದ್ದ ನಿಗಮದ ಅಧ್ಯಕ್ಷ Ravi Kumar ಅವರ ತಲೆದಂಡ ಆಗ್ತಾ ಇದೆ. ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್. ಇಷ್ಟು ಮಾತ್ರ ಅಲ್ಲ, ಆತನ ತಲೆದಂಡ ಮಾತ್ರ ಅಲ್ಲ, ಇದರ ಬಗ್ಗೆ ತನಿಖೆ ಆಗಬೇಕು, ಆತನ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು. ಆಗ ಇಡೀ ಹುತ್ತದಲ್ಲಿ ಇದು ಒಂದೇ ಇತ್ತ ಹಾವು ತಲೆ ಎತ್ಕೊಂಡು, ಅಥವಾ ಬೇರೆ ಬೇರೆ ಹಾವುಗಳು ಕೂಡ ಇತ್ತ, ಬೇರೆ ಬೇರೆ ಕೊಳಕು ಮಂಡಲಗಳು ಕೂಡ ಇದರಲ್ಲಿ ಸಿಗಾಕೊಂಡಿದಾವ, ಯಾರು ಏನು ಎತ್ತ ಅನ್ನುವಂಥದ್ದು ಹೊರಗ್ ಬರುತ್ತೆ. ಇನ್ ಮುಂದಕ್ಕೆ ಆಗ್ಬೇಕಾಗಿರೋದು ರಾಜೀನಾಮೆ ಒಂದು ಕಡೆ ಆದ್ರೆ, ಇನ್ನೊಂದು ತಕ್ಕಡಿಯಲ್ಲೇ ತೂಗಬೇಕಾಗಿರೋದು ಕೇಸ್ ದಾಖಲಿಸಿ ತನಿಖೆ ಆಗಬೇಕು, ನ್ಯಾಯಸಮ್ಮತವಾದ ತನಿಖೆ ಆಗಬೇಕು. ಯಾಕಂದ್ರೆ ಇಲ್ಲಿ ಸಾವಿರಾರು ರೂಪಾಯಿ ಅಥವಾ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ಆಗಿರೋದಲ್ಲ. ಎಕ್ಸಾಂಪಲ್ ನಿಮಗೆ ಹೇಳ್ತೀನಲ್ಲ, ಇಂತಿಂತ ಸೈಟ್ ಅಥವಾ ಏನಾದ್ರು ತಗೊಳಕ್ಕೆ ಲೋನ್ ಅಲರ್ಟ್ ಮಾಡ್ತಾರೆ ಅಂದ್ರೆ 60% ಇವ್ರಿಗೆ ಇವ್ರ ಗಂಟ್ಲಿಗೆ ಸುರಿಬೇಕಿತ್ತು. ಸಿಎಂ DCM ಸೂಚನೆ ಬೆನ್ನಲ್ಲೇ ಹೊಸ ವರಸೆ, ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ Ravi Kumar ಯೂಟರ್ನ್. ಈಗ ಸಿಎಂ DCM ಸೂಚನೆ ಕೊಟ್ಟರು ಕೂಡ ಅದ್ರ ಬೆನ್ನಲ್ಲೇ ಇದೀಗ Ravi Kumar ಷಡ್ಯಂತ್ರದ ವರಸೆಯನ್ನ ತೋರಿಸ್ತಾ ಇದ್ದಾರೆ. ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ, ಅದ್ರ ಬಗ್ಗೆ ಸಿಎಂ DCMಗೆ ದಾಖಲೆಯನ್ನ ಕೊಡ್ತೀನಿ, ನಂತರ ರಾಜೀನಾಮೆ ಕೊಡ್ತೀನಿ ಅಂತ Ravi Kumar ವರಸೆ ಬದಲಾಯಿಸ್ತಾ ಇದ್ದಾರೆ. ನಾಳೆ ಸಿಎಂ DCM ಭೇಟಿಯಾಗಿ ರಾಜೀನಾಮೆಯನ್ನ Ravi Kumar ಕೊಡ್ತಾರೆ.
ನನ್ನ ವಿರುದ್ಧ ಷಡ್ಯಂತ್ರ ಆಗಿದೆ ಅಂತಿದ್ದಾರೆ. ಯಾವ ರೀತಿಯ ಷಡ್ಯಂತ್ರ? ಷಡ್ಯಂತ್ರ ಮಾಡಿರ್ಬಹುದು ಅಂತಾನೆ ಅಂದ್ಕೊಳ್ಳೋಣ. ಅದಕ್ಕೆ ಬಲಿಯಾಗಿರೋರು ನೀವ್ ಯಾರು? ಹೇಗ್ ನೀವು ಬಲಿಯಾದ್ರಿ? ಅಂಗೈ ಹುಣ್ಣಿ ಕನ್ನಡಿ ಬೇಕನ್ನೋ ರೀತಿಯಲ್ಲಿ ವಿಡಿಯೋ ಆಡಿಯೋ ವೈರಲ್ ಆಗ್ತಾ ಇದೆಯಲ್ಲ, ಖುಲ್ಲಂ ಖುಲ್ಲ ಆಗ್ತಾ ಇದೆಯಲ್ಲ, ಇಡೀ ರಾಜ್ಯದ ಜನ, ಅದ್ರಲ್ಲೂ ನಿಮ್ಮ ಸಮುದಾಯದವರು ನಮ್ಮ ಸಮುದಾಯಕ್ಕೆ ಏನೋ ಏಳಿಗೆ ಮಾಡ್ಬಿಡ್ತಾರೆ, ಉದ್ಧಾರ ಮಾಡ್ತಾರೆ ಅನ್ಕೊಂಡ್ ನಂಬ್ಕೊಂಡ್ ಕಾಯ್ತಾ ಇದ್ರಲ್ಲ, ಛೀ ಥೂ ಅಂತ ಕ್ಯಾಕರ್ಸ್ ಉಗಿತಾ ಇದ್ದಾರೆ. ಅವ್ರಿಗೆ ಏನ್ ಉತ್ತರ ಕೊಡ್ತೀರಿ? ಆ ನಿಗಮದ ಅಧ್ಯಕ್ಷರಾಗಕ್ಕೆ ನೀವು ಲಾಯಕ್ಕೆ ಇಲ್ಲ, ಅನ್ಫಿಟ್ ನೀವು. ಆದ್ರೂ ಈಗ ಹೇಳ್ತಾ ಇರೋದು ನಾನು ಹಂಗ ಮಾಡಿಲ್ಲ, ನನ್ನನ್ನ ಷಡ್ಯಂತ್ರದಲ್ಲಿ ಸಿಗಾಕಿಸ್ತಾ ಇದ್ದಾರೆ ಅಂತ. ಬೋವಿ ಸಮುದಾಯ ನನ್ನ ಇತ್ತೀಚೆಗೆ ಒಳ ಮೀಸಲಾತಿ, ಆ ಮೀಸಲಾತಿ, ಸಮುದಾಯಗಳನ್ನ ಮುನ್ನೆಲೆಗೆ ತರಬೇಕು, ಸಾಮಾಜಿಕ ನ್ಯಾಯ ಒದಗಿಸ್ಬೇಕು, ಹಂಗೆ ಹಿಂಗೆ ಅಂತ ಸರ್ಕಾರ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಕ್ರಮ ತಗೊಳ್ಳದಂತೆ, ನಿಗಮದವ್ರು ನೋಡಿದ್ರೆ ಹಿಂಗ ನುಂಗ ನೀರ್ ಕುಡಿಯದಂತೆ. ಯಾವ ಪುರುಷಾರ್ಥಕ್ಕೆ ಮೀಸಲಾತಿ ಅದು ಇದು ಯಾವ ಪುರುಷಾರ್ಥಕ್ಕೆ? ಇಲ್ಲಿ ನೋಡಿ, ಅಲ್ಲಿ ಇದೀಗ Siddaramaiah ಅವರು ಗ್ಯಾರಂಟಿ ನ್ಯೂಸ್ ನ ಸುದ್ದಿ ಪ್ರಸಾರವಾಗ್ತಾ ಇದ್ದಂತೆ ಅದರ ಸಂಪೂರ್ಣ ವಿವರವನ್ನ ತರಿಸ್ಕೊಂಡಿದ್ದಾರೆ. ಏನು ಎತ್ತ ಅಂತ ಅದರ ಆಳ ಅಗಲ ಇಂಚಿಂಚಾಗಿ ಕೇಳ್ಕೊಂಡಿದ್ದಾರೆ. ಅದ್ರ ಬೆನ್ನಲ್ಲೇ ಬಾರಯ್ಯ, ನಾಳೆ ಅದ್ ಎಲ್ಲಿದ್ರು ಪರವಾಗಿಲ್ಲ, ಬೆಂಗಳೂರಿಗೆ ಬಂದು ರಾಜೀನಾಮೆ ಕೊಟ್ಟೋಗಯ್ಯ ಅಂತ ಹೇಳಿದ್ದಾರೆ. ಬಟ್ ಇಷ್ಟಕ್ಕೆ ಸಾಲಲ್ಲ, ಕೇಸ್ ಹಾಕ್ಬೇಕು, ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಇವರ ಜೊತೆಗೆ ಯಾರಾದ್ರೂ ಭಾಗಿಯಾಗಿದ್ದಾರಾ, ಪ್ರಭಾವಿಗಳು ಇದ್ದಾರಾ, ಅಥವಾ ಈತ ಒಬ್ಬನಿಂದಲೇ ಇಷ್ಟು ಆಯ್ತಾ, ಈತ ಒಬ್ಬನೇ ಇಷ್ಟನ್ನು ನುಂಗ ನೀರ್ ಕುಡ್ದಿದ್ದ, ಅಥವಾ ಇದರ ಪಾಲುದಾರರು ಬೇರೆ ಇನ್ಯಾರಾದ್ರೂ ಇದ್ದಾರಾ? ಇದ್ರ ಬಗ್ಗೆ ತನಿಖೆ ಆಗ್ಲೇಬೇಕು. ಬಟ್ ಈಗೇನೋ ಈ Ravi Kumar, ಈ ಬೋವಿ ನಿಗಮದ ಅಧ್ಯಕ್ಷ ವರಸೆ ಬದಲಾಯಿಸ್ತಾ ಇರೋದು ಏನು ಅಂದ್ರೆ ಷಡ್ಯಂತ್ರ ಮಾಡಿದ್ದಾರೆ. ಯಾವ ರೀತಿ ಷಡ್ಯಂತ್ರನಪ್ಪ? ನಿಮ್ಮನ್ನ ಸಿಗಾಕಿಸ್ಬೇಕು ಅಂತ ಮಾಡಿದ್ರ ಸರಿ, ಅವ್ರು ಮಾಡ್ಲಿ, ಸಿಗಾಕಿಸ್ಬೇಕು ಅಂತಾನೆ ಷಡ್ಯಂತ್ರ ಮಾಡಿರ್ಲಿ, ಅದಕ್ಕೆ ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿರ್ಲಿ, ಅದಕ್ಕೆ ಬಲಿಯಾಗಿರೋರು ನೀವ್ಯಾರು? ತಿನ್ಬೇಕಾದ್ರೆ ಚೆನ್ನಾಗಿತ್ತು, ರುಚಿ ರುಚಿಯಾಗಿತ್ತು ನಾಲ್ಗೆಗೆ, ಈಗ ಷಡ್ಯಂತ್ರ ಅಂದ್ಬಿಟ್ರೆ ಫೋರ್ಸ್ಫುಲಿ ತಿನ್ಸಿದ್ರು ಅಂತ ಹೇಳಕ್ ಆಗ್ತದಾ? ಎಸ್ Ravi Kumar, ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ, ಆ ಸಮುದಾಯವನ್ನ ಉದ್ಧಾರ ಮಾಡಪ್ಪ ಅಂತ ನಿಗಮದ ಅಧ್ಯಕ್ಷ ಸ್ಥಾನವನ್ನ ಕೊಟ್ರೆ ಇವ್ರ ಕುಟುಂಬನ ತಿಂದು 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 ಉದ್ಧಾರ ಮಾಡ್ಕೊಂಡ್ರೆ ಹೊರತು ಒಂದು ರೂಪಾಯಿಂದು ಪ್ರಯೋಜನ ಆಗಿಲ್ಲ. ಆ ನಿಗಮದ ಏಳಿಗೆ ಝೀರೋ. ಇಂಥವರಿಂದ ಸಂಬಂಧಪಟ್ಟಂತಹ ಸಚಿವರು ಏನ್ ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟಂತೆ ಕುತೂಹಲ ಮೂಡಿಸ್ತಾ ಇದೆ. ಹೇಳಲೇಬೇಕು, ತುಟಿ ಬಿಚ್ಚಲೇಬೇಕು, ಗಮ್ ಹಾಕೊಳ್ಳಂಗಿಲ್ಲ ಇದಕ್ಕೆ, ಇಲ್ಲಾಂದ್ರೆ ನಿಮ್ಮ ಮೇಲೆ ಆರೋಪ ಬರುತ್ತೆ. ವಾಲ್ಮೀಕಿ ನಿಗಮದ ಹಗರಣ ನೆನ್ಪಿದ್ಯಾ, ಏನಾಯ್ತು ಅಂತ? ಆ ರೀತಿಯಾಗಿ ಸಿಗಾಕಳಕ್ ಹೋಗ್ಬೇಡಿ. ಇದು ಕೇವಲ ನಿಗಮದ ಅಧ್ಯಕ್ಷರಿಗೆ ಮಾತ್ರ ಸಂಬಂಧಪಟ್ಟಿದ್ದಾದ್ರೆ ಆಕ್ಷನ್ ತಗೊಳ್ಳಿ, ಇಲ್ಲ ನೀವು ಇದ್ದೀರಾ ಅಂತ ಪ್ರೂವ್ ಮಾಡ್ದಂಗಾಗತ್ತೆ, ನಿಮ್ಮ ಮೇಲೂ ವಿಪಕ್ಷಗಳು ತಿರುಗಿ ಬೀಳ್ತಾವೆ. ಹಾಗಾಗಿ ಈ ಕೂಡ್ಲೆ ಸಿಎಂ, ಡಿಸಿಎಂ, ಸಂಬಂಧಪಟ್ಟಂತಹ ಇಲಾಖೆಯ ಅಧ್ಯಕ್ಷರು, ಸಚಿವರುಗಳು ಎಲ್ಲರೂ ಕೂಡ ಆಕ್ಷನ್ ತಗೊಂಡು ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ಬೇಕು. ಮೋರ್ ಡೀಟೇಲ್ಸ್ ನನ್ನ ಕಲಿಗೆ ದುರ್ಗೇಶ್ ನೀಡ್ತಾರೆ. Durgesh, very good decision and ನಮ್ಮ ಗ್ಯಾರಂಟಿ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳ್ಕೊಳ್ಳಿ ಖುಷಿ ಆಗ್ತದೆ. ಈಗ ರಾಜೀನಾಮೆ ಒಂದ್ ಕಡೆ, what next, ಮುಂದಕ್ಕೇನು? ಕ್ರಿಮಿನಲ್ ಕೇಸ್ ಏನಾದ್ರು ಹಾಕ್ತಾರಾ? ಇವ್ರ ಜೊತೆ ಬೇರೆ ಯಾರಾದ್ರೂ ಶಾಮೀಲಾಗಿದ್ದಾರಾ ಅನ್ನೋದ್ರ ಬಗ್ಗೆ ತನಿಖೆ ಆಗ್ಬೇಕು. ಇದ್ರ ಬಗ್ಗೆ ಏನಾದ್ರು ನಿರ್ಧಾರ ತಗೊಂಡಿದ್ಯಾ ಸರ್ಕಾರ? ದುರ್ಗೇಶ್?
ಎಸ್ ವಿದ್ಯಾ, ಏನು ಬೋವಿ ನಿಗಮದ ಅಭಿವೃದ್ಧಿಯ ವಿಚಾರದಲ್ಲಿ ಏನು ಸಾಕಷ್ಟು ಹಗರಣ ಆಗಿದೆ ಅನ್ನುವಂಥ ಸುದ್ದಿಯನ್ನು ಗ್ಯಾರಂಟಿ ನ್ಯೂಸ್ ಬಿತ್ತರಿಸಿ ಇದೀಗ ಸಿಎಂ Siddaramaiah ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಖುದ್ದು ರವಿಕುಮಾರ್ ಅವರಿಗೆ ಕರೆ ಮಾಡಿ ಸೂಚನೆಯನ್ನು ಕೊಟ್ಟಿರುವಂತದ್ದು, ನಾಳೆ ಬಂದು ರಾಜೀನಾಮೆ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆ ನೀಡಿದ್ದಾರೆ. ಇದರ ಜೊತೆಗೆ ಈ ಒಂದು ಪ್ರಕರಣವನ್ನು ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗುತ್ತೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. ಈ ಹಿಂದೆ ಕೂಡ ರವಿಕುಮಾರ್ ಅವರ ಮೇಲೆ ಸಾಕಷ್ಟು ದೂರುಗಳಿದ್ದು, ಅದರಲ್ಲೂ ಕೂಡ Mahalakshmi Layout ಪೊಲೀಸ್ ಠಾಣೆಯಲ್ಲಿ 1.5 ಕೋಟಿ ಹೆಚ್ಚು ಅಕ್ರಮದ ಒಂದು ಕೇಸ್ ಕೂಡ ದಾಖಲಾಗಿರುವಂತದ್ದು. ಅದರ ಜೊತೆಗೆ ಬೋವಿ ನಿಗಮದ ಏನು ನಿಗಮ ಇದೆ, ಇದರ ಒಂದು SIT ತನಿಖೆ ಕೂಡ ನಡೀತು. ಹೀಗಾಗಿ ಈ ಒಂದು ಪ್ರಕರಣದ ತನಿಖೆಯನ್ನು ನಮ್ಮ ಸರ್ಕಾರ ಯಾವ ರೀತಿ ತೆಗೆದುಕೊಂಡು ಹೋಗುತ್ತೆ ಅನ್ನೋದು ಈಗ ಮಹತ್ವದ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಸಿಎಂ Siddaramaiah, ಡಿಸಿಎಂ ಡಿಕೆ ಶಿವಕುಮಾರ್ ಈ ಒಂದು ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಅದರ ಜೊತೆಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆದಂತಹ ಎಡವಟ್ಟುಗಳು ಮತ್ತು ಸರ್ಕಾರಕ್ಕೆ ಆಗಿದ್ದಂತಹ ಮುಜುಗರ ತಪ್ಪಿಸಬೇಕನ್ನುವ ನಿಟ್ಟಿನಲ್ಲಿ ಬೋವಿ ನಿಗಮದ ಹಗರಣವನ್ನ ಕೂಡಲೇ ಎಚ್ಚೆತ್ತುಕೊಂಡಿರುವಂತಹ ಸರ್ಕಾರ ಈಗ ರವಿಕುಮಾರ್ ಅವರ ಮೇಲೆ ಕ್ರಮಕ್ಕೆ ಮುಂದಾಗ್ತಾ ಇದೆ. ಅದರ ಜೊತೆಗೆ ಇವರನ್ನ ಬಂಧಿಸಬೇಕನ್ನುವಂತ ಒತ್ತಾಯ ಕೂಡ ಬಿಜೆಪಿ ನಾಯಕರಿಂದ ಜೊತೆಗೆ ಬೋವಿ ಸಮಾಜದ ನಾಯಕರಿಂದ ಕೇಳಿ ಬರ್ತಿರೋದ್ರಿಂದ ರವಿಕುಮಾರ್ ಅವರಿಗೆ ಕಾನೂನು ಸಂಕಷ್ಟ ಎದುರಾಗತ್ತೆ ಅನ್ನೋದು ಕೂಡ ನೋಡಬೇಕಾಗತ್ತೆ. ಯಾಕಂತಂದ್ರೆ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇವತ್ತು ರವಿಕುಮಾರ್ ಅವರ ವಿರುದ್ಧ ದೂರು ದಾಖಲಾಗುವಂತ ಸಾಧ್ಯತೆ ಇರುವಂತದ್ದು. ಜೊತೆಗೆ ಸಿಎಂ Siddaramaiah, ಶಾಲಿನಿ ರಜನೀಶ್ ಅವರಿಗೆ ಕೂಡ ಒಂದು ದೂರು ಕೊಡೋದಕ್ಕೆ ಈಗಾಗಲೇ ಬೋವಿ ಸಮಾಜದ ನಾಯಕರು ಮುಂದಾಗ್ತಿದ್ದಾರೆ. ಹಾಗಾದ್ರೆ ಈ ಒಂದು ಪ್ರಕರಣವನ್ನ ಸರ್ಕಾರ SIT ಮೂಲಕ ಮತ್ತೆ ತನಿಖೆಗೆ ಒಳಪಡಿಸುತ್ತಾ ಅಥವಾ ಉನ್ನತ ಮಟ್ಟದ ತನಿಖೆಗೆ ಏನಾದರೂ ಸಮಿತಿಯನ್ನು ರಚನೆ ಮಾಡುತ್ತಾ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. ಹೀಗಾಗಿ ಈ ಒಂದು ಬೋವಿ ನಿಗಮದ ಇಲಾಖೆಯ ಸಚಿವರಾಗಿರುವಂತಹ ಮಹದೇವಪ್ಪ ಆಗಿರ್ಬೋದು ಅಥವಾ ಸಿಎಂ Siddaramaiah ಆಗಿರ್ಬೋದು, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ಒಂದು ಪ್ರಕರಣವನ್ನ ಮುಂದೆ ಯಾವ ರೀತಿ ತೆಗೆದುಕೊಂಡು ಹೋಗ್ತಾರೆ ಅನ್ನೋದು ಕೂಡ ಬಹಳಷ್ಟು ಮುಖ್ಯವಾಗಿರುವಂತದ್ದು. ಜೊತೆಗೆ ಸಿಎಂ Siddaramaiah, ಡಿಸಿಎಂ ಡಿಕೆ ಶಿವಕುಮಾರ್ ಇದೀಗ ರವಿಕುಮಾರ್ ಅವರಿಗೆ ರಾಜೀನಾಮೆ ಕೊಡೋದಕ್ಕೆ ಏನು ಬುಲಾವಣ ನೀಡಿರುವಂತದ್ದು. ಹೀಗಾಗಿ ರವಿಕುಮಾರ್ ಒಂದು ಹೊಸ ವರ್ಷವನ್ನು ಶುರು ಮಾಡಿಕೊಂಡಿರುವಂತದ್ದು. ನಿನ್ನೆಷ್ಟು ಗ್ಯಾರಂಟಿ ನ್ಯೂಸ್ಗೂ ಕೂಡ ನನ್ನ ಮೇಲೆ ಷಡ್ಯಂತ್ರ ಆಗಿದೆ ಅನ್ನುವಂತ ಆರೋಪವನ್ನು ಮಾಡಿದ್ರು. ಆದ್ರೆ ಅಧಿಕಾರಿಗಳು ಯಾವ ರೀತಿ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಕ್ಕೆ ಸಾಧ್ಯ ಅನ್ನುವಂತ ನಿಟ್ಟಿನಲ್ಲಿ ಗ್ಯಾರಂಟಿ ನ್ಯೂಸ್ ಕೂಡ ಪ್ರಶ್ನೆಯನ್ನ ಮಾಡಿತ್ತು. ಅಲ್ಲದೆ ಬೋವಿ ನಿಗಮದ ಮ್ಯಾನೇಜಿಂಗ್ ಡೈರೆಕ್ಟರ್ MD ಆಗಿರುವಂತಹ ಚಂದ್ರು ನಾಯಕ್ ಅವರ ಒಂದು ಪ್ರತಿಕ್ರಿಯೆ ಕೂಡ ಕೊಟ್ಟಿರುವಂತದ್ದು. ಅವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟರೆ ಅಧ್ಯಕ್ಷರ ಕಚೇರಿಯೇ ಬೇರೆ ಇರುತ್ತೆ, ನಮ್ಮ ಕಚೇರಿಯೇ ಬೇರೆ ಇರುತ್ತೆ, ಫಲಾನುಭವಿಗಳ ಆಯ್ಕೆ ಮಾಡೋ ಕೆಲಸ ಅಧ್ಯಕ್ಷರಿರುತ್ತೆ ಅನ್ನುವಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರುವಂತದ್ದು. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ರವಿಕುಮಾರ್ ಅವರ ಭ್ರಷ್ಟಾಚಾರ, ಲಂಚಾವತಾರ ಎಲ್ಲವೂ ಕೂಡ ಸಾಬೀತಾಗಿರೋದ್ರಿಂದ ಸರ್ಕಾರ ಇದನ್ನ ಯಾವ ರೀತಿ ತನಿಖೆಗೆ ಒಳಪಡಿಸುತ್ತೆ ಅನ್ನೋದು ಮಹತ್ವದ ವಿಚಾರ ಆಗಿರೋದ್ರಿಂದ ಸಿಎಂ Siddaramaiah ಬಹಳ ಅಲರ್ಟ್ ಆಗಿದ್ದುಕೊಂಡೆ ವಾಲ್ಮೀಕಿ ನಿಗಮದ ಅಕ್ರಮದಲ್ಲಿ ಯಾವ ರೀತಿ ಅಧಿಕಾರಿಗಳು ಸಾವನ್ನಪ್ಪಿದ್ರು, ಅದ್ರ ಜೊತೆಗೆ ಅಧಿಕಾರಿಗಳು ಜೈಲು ಪಾಲಾಗಿದ್ರು, ಜೊತೆಗೆ ಸಚಿವರೇ ಜೈಲು ಪಾಲಾಗುವಂತ ಪರಿಸ್ಥಿತಿ ಬಂದಿತ್ತು. ಅದ್ರ ಜೊತೆಗೆ ಹೀಗಾಗಿ ಈ ಒಂದು ಪ್ರಕರಣವನ್ನ ಇದೀಗ ಕೂಡಲೇ ಎಚ್ಚೆತ್ತುಕೊಂಡಿರುವಂತಹ ಸಿಎಂ Siddaramaiah ರವಿಕುಮಾರ್ ಅವರ ರಾಜೀನಾಮೆಯನ್ನು ಪಡೆಯೋದಕ್ಕೆ ಮುಂದಾಗಿದೆ. ಈ ಒಂದು ಪ್ರಕರಣವನ್ನ ಸರ್ಕಾರ ಮುಂದೆ ಯಾವ ರೀತಿ ತೆಗೆದುಕೊಳ್ಳುವಂತ ಹೋಗುತ್ತೆ, ಅದ್ರ ಜೊತೆಗೆ ಬಿಜೆಪಿ ಕೂಡ ಇದನ್ನ ಯಾವ ರೀತಿ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ವಿದ್ಯಾ,
ಇದೀಗ ತಮ್ಮ ಷಡ್ಯಂತ್ರ ಅಂದ್ರೆ ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಅಂತ ಏನೋ ವರ್ಷೆ ಬದಲಾಯಿಸಿದ್ದಾರೆ ಅನ್ನೋ ಸುದ್ದಿ ಕೇಳ್ತಾ ಇದೆಯಲ್ಲ, ಏನ್ ವರ್ಷೆ, ಯಾವ ರೀತಿಯ ಷಡ್ಯಂತ್ರ ಬದಲಾಯಿಸಿದಾರಂತೆ, ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಹಂಚ್ಕೊಂಡಿದ್ದಾರ ರವಿಕುಮಾರ್ ಅವರು? ಸಂಬಂಧಪಟ್ಟಂತಹ ಇಲಾಖೆ ಸಚಿವರುಗಳು ಯಾಕೆ ಇದ್ರ ಬಗ್ಗೆ ತುಟಿ ಬಿಚ್ಚುತ್ತಾ ಇಲ್ಲ? ಇದು ಇನ್ನೊಂದ್ ರೀತಿಯ ಅನುಮಾನ ಕಾರಣ ಆಗಲ್ವಾ ದುರ್ಗೇಶ್?
ಎಸ್ ವಿದ್ಯಾ, ನಿನ್ನೆ ಅಷ್ಟೇ ಕೂಡ ಏನು ಗ್ಯಾರಂಟಿ ನ್ಯೂಸ್ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ Ravi Kumar ಅವರಿಗೆ ದೂರವಾಣಿ ಕರೆ ಮಾಡಿತ್ತು. ಆ ಸಂದರ್ಭದಲ್ಲೂ ಕೂಡ Ravi Kumar ತನ್ನ ಕಚೇರಿಯಲ್ಲಿರುವಂತಹ ಮೂವರು ಅಧಿಕಾರಿಗಳ ಮೇಲೆ ಗಂಭೀರವಾದ ಆರೋಪವನ್ನ ಮಾಡಿದ್ರು. commission ಅವರಿಗೆ ಸಿಗ್ತಿಲ್ಲ ಅನ್ನೋ ಕಾರಣಕ್ಕೆ ನನ್ನ ವಿರುದ್ಧ ಷಡ್ಯಂತ್ರವನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ Ravi Kumar ಮಾಡಿದ್ರು. ಪ್ರಮುಖವಾಗಿ ಮ್ಯಾನೇಜಿಂಗ್ ಡೈರೆಕ್ಟರ್ ಇರುವಂತಹ ಚಂದ್ರು ನಾಯಕ ಇರ್ಬೋದು, ಮ್ಯಾನೇಜರ್ ಆಗಿರ್ಬೋದು, ವಕೀಲರ ಮೇಲೆ ಆರೋಪವನ್ನು ಮಾಡಿದಂತಹ Ravi Kumar ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಬೋವಿ ನಿಗಮದ ಏನು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಚಂದ್ರು ನಾಯಕ್ ಅವರು ಪ್ರತಿಕ್ರಿಯೆಯನ್ನು ನೀಡಿರುವಂತದ್ದು. ಅದರ ಜೊತೆಗೆ ಈಗ ಯಾವ ರೀತಿ ಅಕ್ರಮದಲ್ಲಿ ಸಾಬೀತಾಗಿದೆ ಅನ್ನುವಂಥದ್ದು ವಿಡಿಯೋದಲ್ಲಿ ಈಗಾಗಲೇ ಇರುವಂತದ್ದು. ಅದರ ಜೊತೆಗೆ 60% ಬೇಡಿಕೆ ಇಟ್ಟಿರುವಂತದ್ದು, ಜೊತೆಗೆ ಯಾವ ರೀತಿ ಪರ್ಸೆಂಟೇಜ್ ಲೆಕ್ಕದಲ್ಲಿ ವ್ಯವಹಾರಗಳನ್ನ ಮಾಡ್ತಿದ್ದಾರೆ, ಲಕ್ಷ ಲಕ್ಷಗಳಿಗೆ ಯಾವ ರೀತಿ ಹಣವನ್ನು ತೆಗೆದುಕೊಂಡು ಹೋಗಿರುವಂತದ್ದು ಕೂಡ ಸಾಬೀತಾಗಿರೋದ್ರಿಂದ ಈ ಒಂದು ಆರೋಪದಲ್ಲಿ ಹುರುಳಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಈಗ ಅಧಿಕಾರಿಗಳು ತಮ್ಮ ಒಂದು ನಿಲುವನ್ನ ಹೇಳ್ತಿರುವಂತದ್ದು. ಯಾವುದೇ ರೀತಿಯಾದಂತಹ ಕಾನೂನು ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೇವೆ, ಜೊತೆಗೆ Ravi Kumar ಅವರ ವಿರುದ್ಧ ಕೂಡ ಕಾನೂನು ಹೋರಾಟವನ್ನ ಮಾಡ್ತೇವೆ ಅನ್ನುವಂತ ಒಂದು ಮಾತುಗಳನ್ನ ಈಗಾಗಲೇ ಅಧಿಕಾರಿಗಳು ಹೇಳ್ತಿರುವಂತದ್ದು. ಇತ್ತ ಸಿಎಂ Siddaramaiah ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿ ನನ್ನ ವಿರುದ್ಧ ಆಗಿರುವಂತಹ ಷಡ್ಯಂತ್ರದ ಬಗ್ಗೆ ನಾನು ಮಾಹಿತಿಯನ್ನು ನೀಡಿ ರಾಜೀನಾಮೆ ಕೊಡ್ತೀನಿ ಅನ್ನುವಂಥ ಮಾತನ್ನ ಈಗ Ravi Kumar ಹೇಳ್ತಿದ್ದಾರೆ. ಆದ್ರೆ ಸರ್ಕಾರ ಇದನ್ನ ಯಾವ ರೀತಿ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. Ravi Kumar ಅವರ ರಾಜೀನಾಮೆ ಅಷ್ಟೇ ಇಲ್ಲಿ ಮುಖ್ಯ ಆಗೋದಲ್ಲ, ಅದ್ರ ಜೊತೆಗೆ ಈ ಒಂದು ಭೋವಿ ನಿಗಮದ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತಹ ಅಕ್ರಮವನ್ನ, ಲಂಚಾವತಾರವನ್ನ ಯಾವ ರೀತಿ ತನಿಖೆ ಒಳಪಡಿಸುತ್ತೆ ಅನ್ನೋದು ಬಹಳ ಮುಖ್ಯ ಆಗಿದೆ. ವಿದ್ಯಾ, ಈಗ ಹೊಸ ವರಸೆಯನ್ನ ಬದಲಾಯಿಸುತ್ತಿರುವಂತಹ Ravi Kumar ಅವರು ಯಾವ ರೀತಿ ಶಿಕ್ಷೆಗೆ ಒಳಪಡುತ್ತಾರೆ, ಅದ್ರ ಜೊತೆಗೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಕಾದು ನೋಡಬೇಕಾಗತ್ತೆ. ಮುಂದಿನ ಸಿಎಂ Siddaramaiah ನಿರ್ಧಾರ ಯಾವ ರೀತಿ ಇರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ. ವಿದ್ಯಾ.
ಓಕೆ, ಧನ್ಯವಾದ ದುರ್ಗೇಶ್ ಡೀಟೇಲ್ಸ್ಗೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಶ್ವರಪ್ಪ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೋವಿ ನಿಗಮದ ಭ್ರಷ್ಟಾಚಾರಕ್ಕೆ ಈಶ್ವರಪ್ಪ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಗ್ಯಾರಂಟಿ ನ್ಯೂಸ್ ವರದಿ ನೋಡಿ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ ಈಶ್ವರಪ್ಪ, ಮಾಜಿ ಸಚಿವ ಈಶ್ವರಪ್ಪ. ಗ್ಯಾರಂಟಿ ನ್ಯೂಸ್ ವರದಿ ನೋಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಈಶ್ವರಪ್ಪ. 60ಕ್ಕಿಂತಲೂ ಹೆಚ್ಚಿನ commission ಕೊಡುವ ಸ್ಥಿತಿ ಕಾಂಗ್ರೆಸ್ನಲ್ಲಿ. ತಕ್ಷಣ ಸಿಎಂ ಹಾಗೂ ಸಚಿವರು ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ಲೇಬೇಕು. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಅಭಿವೃದ್ಧಿ ಅನ್ನೋದಾಗಿಲ್ಲ, ಝೀರೋ, ಒಂದು ಅಭಿವೃದ್ಧಿನೂ ಆಗಿಲ್ಲ, ಬಡವರ ಪರ ಕೆಲಸಗಳು ಆಗ್ತಾನೆ ಇಲ್ಲ. ಆದ್ರೆ commission ಮಾತ್ರ ವಿಪರೀತವಾಗಿ ಆಗ್ತಾ ಇದೆ. ಭೋವಿ ನಿಗಮದ ಭ್ರಷ್ಟಾಚಾರಕ್ಕೆ ಈಶ್ವರಪ್ಪ ಅವರು ಈ ರೀತಿಯಾಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಗ್ಯಾರಂಟಿ ನ್ಯೂಸ್ ವರದಿಯ ಬಳಿಕ ಬೋವಿ ನಿಗಮದಲ್ಲಿ ಈ ರೀತಿಯ ಭ್ರಷ್ಟಾಚಾರಗಳಾಗ್ತಾ ಇದೆ, ಇದರ ಆಳ ಅಗಲ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿ ಸಮೇತ ಸುದ್ದಿಯನ್ನ ಪ್ರಸಾರ ಮಾಡಿದ್ದು ನಿಮ್ಮ ಗ್ಯಾರಂಟಿ ನ್ಯೂಸ್.
ಈಗ ಬೋವಿ ಅಭಿವೃದ್ಧಿ ನಿಗಮದ ಬಗ್ಗೆ ವಿಶೇಷವಾಗಿ ನಿನ್ನೆ ನಾವು ಗ್ಯಾರಂಟಿ ಟಿವಿನಲ್ಲಿ ನೋಡಿದೆ, ನಾನು ಪೂರ್ಣ ನೋಡಿದ್ದೀನಿ. ಅದರಲ್ಲಿ ಎಷ್ಟರ ಮಟ್ಟಿಗೆ ಅನ್ಯಾಯ ಆಗಿದೆ ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ಗ್ಯಾರಂಟಿ ಟಿವಿಯಲ್ಲಿ ಹೇಳಿದ್ದಾರೆ. ಅದೇ ರೀತಿ ಆ ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೂಡ ನಂದೇನೂ ಇದರಲ್ಲಿ ತಪ್ಪಿಲ್ಲ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಇದು ಪೂರ್ಣ ತನಿಖೆ ಆಗಬೇಕು. ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ಮಿತಿಮೀರಿ ಹೋಗಿದೆ. ಮೊನ್ನೆ Shivamogga ನಗರಕ್ಕೆ ಆ ಕಂಟ್ರಾಕ್ಟರ್ ಅಸೋಸಿಯೇಷನ್ನರ ಅಧ್ಯಕ್ಷರೇ ಇಲ್ಲಿ ಬಂದಿದ್ದರು, ಮಂಜುನಾಥನವರು. ಸ್ಪಷ್ಟವಾಗಿ ಹೇಳಿದರು, ಹಿಂದಿನ ಎಲ್ಲ ಸರ್ಕಾರಗಳಿಗಿಂತಲೂ ಕೂಡ ಅತಿ ಹೆಚ್ಚು ಭ್ರಷ್ಟಾಚಾರ ನಡೀತಾ ಇರೋದು ಈಗಿನ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ಅಂತ. ಹಾಗಾಗಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳಿಗೆ ಈ ಪತ್ರಿಕೆ, ಟಿವಿಗಳಲ್ಲಿ ಬರ್ತಾ ಇರೋದು ಯಾವುದೂ ಲೆಕ್ಕಕ್ಕೆ ಇಲ್ಲ. ಲೂಟಿ ಮಾಡ್ಕೊಂಡು ಹೋಗ್ತೀರಾ, ಎಷ್ಟು ದಿನ ಇರ್ತೀವೋ ನಾವು ಅಷ್ಟರೊಳಗೆ ಲೂಟಿ ಮಾಡ್ಕೊಂಡು ಹೋಗೋಣ ಅಂತ. ಇನ್ನೆಂದೂ ಕೂಡ ಇಂಥ ಭ್ರಷ್ಟಾಚಾರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಬರಲ್ಲ. ಈಗ ಬೋವಿ ಅಭಿವೃದ್ಧಿ ನಿಗಮದ ಬಗ್ಗೆ ವಿಶೇಷವಾಗಿ ನಿನ್ನೆ ನಾವು ಗ್ಯಾರಂಟಿ ಟಿವಿನಲ್ಲಿ ನೋಡಿದೆ, ನಾನು ಪೂರ್ಣ ನೋಡಿದ್ದೀನಿ. ಅದರಲ್ಲಿ ಎಷ್ಟರ ಮಟ್ಟಿಗೆ ಅನ್ಯಾಯ ಆಗಿದೆ ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ಗ್ಯಾರಂಟಿ ಟಿವಿಯಲ್ಲಿ ಹೇಳಿದ್ದಾರೆ. ಅದೇ ರೀತಿ ಆ ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೂಡ ನಂದೇನೂ ಇದರಲ್ಲಿ ತಪ್ಪಿಲ್ಲ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಇದು ಪೂರ್ಣ ತನಿಖೆ ಆಗಬೇಕು ಕರ್ನಾಟಕ ರಾಜ್ಯದಲ್ಲಿ.
ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿಯನ್ನ ನುಂಗಿದ್ದಾಯ್ತು. ಈಗ ಭೋವಿ ನಿಗಮ ಅಂತ ಛಲವಾದಿ ನಾರಾಯಣ ಸ್ವಾಮಿ ಕಿಡಿಕಾರಿದ್ದಾರೆ ಸರ್ಕಾರದ ವಿರುದ್ಧ. ಇದು ಕಾಂಗ್ರೆಸ್ ಭ್ರಷ್ಟಾಚಾರದ ಮತ್ತೊಂದು ರೂಪ. ವಾಲ್ಮೀಕಿ ನಿಗಮ, ಭೋವಿ ನಿಗಮ ಸಂಪೂರ್ಣವಾಗಿ ನಾಶ ಮಾಡಿದ್ದಾಯ್ತು. ಅಂಬೇಡ್ಕರ್ ನಿಗಮಕ್ಕೆ ಅಂದ್ರೆ ಅಂಬೇಡ್ಕರ್ ಅವರ ನಿಯಮಕ್ಕೆ 3 ಕಾಸಿನ ಬೆಲೆಯೇ ಇಲ್ಲ. ಪರಿಶಿಷ್ಟ ವರ್ಗದವರ ಹಣ ಲೂಟಿ ಆಗ್ತಾ ಇದ್ರು ಕಾಂಗ್ರೆಸ್ ಎಚ್ಚೆತ್ಕೊಳ್ತಾ ಇಲ್ಲ. ದಲಿತರನ್ನ ದಮನ ಮಾಡುವ ಕೆಲಸ ಮಾಡ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ನಿಗಮದಲ್ಲಿ ಬಹುದಿನಗಳ ಹಿಂದೆನೇ ಈ ವಿಡಿಯೋಗಳು ವೈರಲ್ ಆಗ್ತಿತ್ತು, ಸೋಷಿಯಲ್ ಮೀಡಿಯಾದಲ್ಲಿತ್ತು. ಈಗ ಅದು ಸುದ್ದಿವಾಹಿನಿಗಳಿಗೆ ಬಂದಿದೆ. ಅದಾದ ನಂತರ ಈಗ ಅವರನ್ನು ಪದಚ್ಯುತಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತ ನನಗಂತೂ ಕೇಳ್ಪಟ್ಟಿದ್ದೇನೆ. ಆದರೆ ಇದು ಕಾಂಗ್ರೆಸ್ಸಿನ ಭ್ರಷ್ಟಾಚಾರದ ಮತ್ತೊಂದು ರೂಪ. ಕಾಂಗ್ರೆಸ್ಸು ವಾಲ್ಮೀಕಿ ನಿಗಮವನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ದಾಯಿತು, ಬೋವಿ ನಿಗಮವನ್ನು ನಾಶ ಮಾಡಿದ್ದಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿರ್ತಕ್ಕಂಥ ಆ ನಿಗಮ ಇದೆ, 3 ಕಾಸಿಗೆ ಇವತ್ತು ಅದರಲ್ಲಿ ಬೆಲೆ ಇಲ್ಲ. ಅನೇಕ ನಿಗಮಗಳು ಪರಿಶಿಷ್ಟ ಜಾತಿ ವರ್ಗಗಳಿಗೆ ಕೊಟ್ಟಿರ್ತಕ್ಕಂಥ ಹಣ ಈ ರೀತಿ ಲೂಟಿ ಆಗ್ತಿದೆ. ಆದರೂ ಕೂಡ ಈ ಕಾಂಗ್ರೆಸ್ಸು ಎಚ್ಚೆತ್ಕೊಂಡಿಲ್ಲ. ದಲಿತರ ವಿರುದ್ಧವಾಗಿ ದಲಿತರನ್ನು ದಮನ ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮೊದಲಿಂದಲೂ ಮಾಡ್ತಾ ಬರ್ತಿತ್ತು. ಬಾಬಾ ಸಾಹೇಬ್ರು ಅದಕ್ಕೆ ಅದನ್ನು ಸುಡುವ ಮನೆ, ಕಾಂಗ್ರೆಸ್ಸಲ್ಲಿ ದಲಿತರಿಗೆ ಭವಿಷ್ಯ ಇಲ್ಲ, ಅದರಿಂದ ನೀವು ಬದಲಾಗಬೇಕು ಅಂತೇಳಿ ಹೇಳಿದ್ದಾರೆ. ಆದರೆ ದಲಿತರು ಇನ್ನೂ ಕೂಡ ಯಾಕೆ ಬದಲಾಗ್ತಿಲ್ಲ ಅಂತಕ್ಕಂಥದ್ದನ್ನು.
ಓಕೆ, ಇದರೊಂದಿಗೆ ಒಂದು ವಿರಾಮ ತಗೊಂಡು ವಾಪಸ್ ಬೇಗ ಬರ್ತೀವಿ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತೆ ಬೆಲೆ.
ನಿಮ್ಮ ನೆಚ್ಚಿನ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 Digital 623, Next Digital 892, Next Hits 52, Malnad Digital 45, GTPL 16.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 Digital 623, Next Digital 892, Next Hits 52, Malnad Digital 45.
ಕಾಂಗ್ರೆಸ್ನ ಶಾಸಕ, ಬರೀ ಶಾಸಕ ಅಲ್ಲ, ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ಅವರು ಕ್ಷಮೆ ಕೇಳ್ತಾರ? ಕೇಳಲೇಬೇಕು. ಧಿಮಾಕು, ದರ್ಪ, ದುರಂಕಾರಿ ಮಾತಿಗೆ ಕೂಡ್ಲೆ ಕ್ಷಮೆಯನ್ನ ಕೇಳಬೇಕು. ರಾಧಾ ಹಿರೇಗೌಡರ ಬಗ್ಗೆ ನೀವು ಈ ರೀತಿ ಮಾತನಾಡ್ಬೋದಾ? ಅಥವಾ ಒಬ್ಬ ಹೆಣ್ಣು ಮಗಳ ಬಗ್ಗೆ ಈ ರೀತಿಯಾಗಿ ಮಾತಾಡ್ಬೋದಾ?
ಕಾಂಗ್ರೆಸ್ ಶಾಸಕ ಆರ್.ವಿ. ದೇಶಪಾಂಡೆ ಅವರೇ, ಕ್ಷಮೆ ಕೇಳ್ತೀರಾ ಅಥವಾ ಇಲ್ವಾ? ಧಿಮಾಕು, ದರ್ಪ, ದುರಂಕಾರಿ ಮಾತಿಗೆ ಯಾವಾಗ ಕ್ಷಮೆ ಕೇಳ್ತೀರಿ? ಇನ್ನು ತಿಂಡಿ ಗಿಂಡಿ ಆಗಿಲ್ವಾ ನಿಮ್ದು? ರಾಧಾ ಹಿರೇಗೌಡರ ಬಗ್ಗೆ ನೀವು ಈ ರೀತಿ ಮಾತನಾಡಿದ್ದು ನಿಮ್ಗೆ ಸರಿ ಅನ್ನಿಸ್ತಾ ಇದ್ಯಾ? ರಾಜ್ಯದ ಹೆಣ್ಮಕ್ಳ ಬಗ್ಗೆ ಈ ರೀತಿಯಾಗಿ ಕೀಳಾಗಿ ಮಾತಾಡಿದ್ ಎಷ್ಟು ಮಟ್ಟಿಗೆ ಸರಿ? ಆಸ್ಪತ್ರೆ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಈ ತರ ಉತ್ತರನ, ಧಿಮಾಕಿನ ಉತ್ತರ. ಧಿಮಾಕು ಅಲ್ಲ ಅದು, ಲೇವಡಿ ಲೇವಡಿ ಮಾಡಿರೋದು ಧಿಮಾಕಲ್ಲ ಅದು. ಆಸ್ಪತ್ರೆ ಯಾವಾಗ ಅಂತ ಕೇಳ್ಬಾರ್ದ? ನಿನ್ ಹೆರಿಗೆ ಆದ್ಮೇಲೆ ಅಂದ್ರೆ ಏನ್ರಿ ಅರ್ಥ? ಆರ್.ವಿ. ದೇಶಪಾಂಡೆ ಅವರೇ, ನೀವು ಹಿರಿಯರಾಗಿ ಈ ರೀತಿಯಾಗಿ ಮಾತಾಡೋದು ನಿಮಗೆ ಶೋಭೆ ತರುತ್ತಾ? ನಿಮಗೆ ಶೋಭೆ ತರುತ್ತಾ? ನಿಮ್ಮ ಈ ಪದ ಬಳಸ್ಬೇಕೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಯೋಗ್ಯತೆಗೆ ಇಲ್ಲಿ ತನಕ ಎಲೆಕ್ಟ್ ಆಗಿದ್ದೀರಿ, 8ರಿಂದ 9 ಸಲ ಪದೇ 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 ಗೆದ್ದು ಬರ್ತಾ ಇದ್ದೀರಿ. ಒಂದು ವ್ಯವಸ್ಥೆ ಇರುವಂತಹ ಆಸ್ಪತ್ರೆಯನ್ನ ತಗೊಂಡು ಬರಕ್ಕಾಗಿಲ್ಲ ಅಂದ್ರೆ ನೀವು ಅಲ್ಲಿ ಎಲೆಕ್ಟ್ ಆಗಿ ಏನು ಪ್ರಯೋಜನ? ಅನ್ಫಿಟ್ ಅಂತಾರೆ ನೀವು ಅಲ್ಲಿ ಕೂರಕ್ಕೆ ಜನ. ಎಂತದ್ರ ಬಗ್ಗೆ ನಿಮ್ಗಂತೂ ತರಕ್ಕಾಗ್ಲಿಲ್ಲ, ನಾವಾದ್ರೂ ಎಚ್ಚರಿಸ್ತೀವಿ ಅಂತ ನಮ್ಮ ಲೋಗ ತಗೊಂಡೋಗಿ ಯಾವಾಗ ಸರ್, ಯಾವಾಗ ಒಂದು ಆಸ್ಪತ್ರೆ ನಿಮ್ ಕಾಲದಲ್ಲಿ ಆಗುತ್ತಾ ನೋಡ್ಬೋದಾ ಅಂತ ಅಷ್ಟೊಂದು ನಯವಾಗಿ ವಿನಯವಾಗಿ ಹೆಣ್ಣು ಮಕ್ಕಳ ದೃಷ್ಟಿಯಿಂದ ರಾಧಾ ಹಿರೇಗೌಡರು ಒಂದು ಪ್ರಶ್ನೆ ಕೇಳ್ತಾರೆ ಅಂದ್ರೆ ನಿನ್ ಹೆರಿಗೆ ಆಗ್ಲಿ ಅಂತಿರಲ್ಲ, ಏನ್ ಅಸಹ್ಯದ ಪರಮಾವಧಿ ನಿಮ್ದು ಅಂತ. ಮೇಲ್ಮನೆ ವಿಪಕ್ಷ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ಅವರು ದೇಶಪಾಂಡೆ ಅವರ ಸ್ಟೇಟ್ಮೆಂಟ್ಗೆ ಕಿಡಿಕಾರಿದ್ದಾರೆ. ಆರ್.ವಿ. ದೇಶಪಾಂಡೆ ಅವರಿಗೆ ವಯಸ್ಸಿನ ಅರಳು ಮರಳಾಗಿರ್ಬೋದು ಅಂತ ಬಹುಶಃ ಇರ್ಬೋದು ಇವ್ರು ಹೇಳ್ದಂಗೆ. 60 ಆದ್ಮೇಲೆ ಅರಳು ಮರಳು ಅಂತಾರಲ್ಲ ಹಂಗೆ.
ವಯಸ್ಸಿನ ಅರಳು ಮರಳಾಗಿರಬಹುದು, ಕಾಂಗ್ರೆಸ್ ಹಿರಿಯ ನಾಯಕರಾಗಿ ಸಣ್ಣತನದ ಹೇಳಿಕೆ ಕೊಡೋದು ಸರಿಯಲ್ಲ. ಒಬ್ಬ ದಿಟ್ಟ ಪತ್ರಕರ್ತೆ ರಾಧಾ ಹಿರೇಗೌಡರ ಪತ್ರಿಕಾ ರಂಗದಲ್ಲಿ ಹೆಸರು ಮಾಡಿರುವ ಹೆಣ್ಣುಮಗಳು ರಾಧಾ ಹಿರೇಗೌಡರ ಬಗ್ಗೆ ಈ ರೀತಿ ಹೇಳಿದ್ದು ಬಹಳ ದೊಡ್ಡ ತಪ್ಪು. ಆರ್.ವಿ. ದೇಶಪಾಂಡೆ ಹೇಳಿಕೆ ಹೆಣ್ಣು ಮಕ್ಕಳಿಗೆ ಅಪಮಾನ ಆಗುವಂಥದ್ದು. ದೇಶಪಾಂಡೆ ಈ ಕೂಡ್ಲೆ ಬೇಷರತ್ತಾಗಿ ರಾಧಾ ಅವರ ಕ್ಷಮೆ ಯಾಚಿಸಬೇಕು, ದೇಶಪಾಂಡೆ ಕ್ಷಮೆ ಕೋರಿ ಅಂತ ಚಲವಾದಿ ನಾರಾಯಣ ಸ್ವಾಮಿ ಅವರು ಒತ್ತಾಯ ಮಾಡಿದ್ದಾರೆ. ಚಲವಾದಿ ನಾರಾಯಣ ಸ್ವಾಮಿ ಅವರು ಮಾತ್ರ ಅಲ್ಲ, ಬಿಜೆಪಿ ಅವರು ಮಾತ್ರ ಅಲ್ಲ, ಜೆಡಿಎಸ್ ನವರು ಮಾತ್ರ ಅಲ್ಲ, ಕಾಂಗ್ರೆಸ್ ಕೂಡ ಇವರ ಕೊರಳು ಪಟ್ಟಿ ಇಟ್ಕೊಂಡು ಕ್ಷಮೆ ಕೇಳ್ಬೇಕು ಅಂತ ಹೇಳ್ಬೇಕು. ರಾಧಾ ಹಿರೇಗೌಡರವ್ರಿಗೆ ಕ್ಷಮೆ ಕೇಳಿ ಅಂತಲ್ಲ, ಗ್ಯಾರಂಟಿ ನ್ಯೂಸ್ಗೆ ಕ್ಷಮೆ ಕೇಳಿ ಅಂತಲ್ಲ, ಇಡೀ ರಾಜ್ಯದ ಹೆಣ್ಣು ಮಕ್ಕಳ ವಿಚಾರದಲ್ಲಿ ನಾನು ಮಾತಾಡಬಾರ್ದಿತ್ತು, ಮಾತಾಡ್ಬಿಟ್ಟಿದೀನಿ, ಕ್ಷಮೆ ಕೇಳ್ತೀನಿ, ಕ್ಷಮೆ ಕೇಳೋದ್ರ ಮುಖಾಂತರ ಆಸ್ಪತ್ರೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬೇಕು. ಇಲ್ಲ ಅಂದ್ರೆ ನಿಮ್ 2000 ರೂಪಾಯಿ ಗೃಹಲಕ್ಷ್ಮಿ ಪ್ರಯೋಜನಕ್ಕೆ ಬರಲ್ಲ, ಶಕ್ತಿ ಯೋಜನೆ ಫ್ರೀಯಾಗಿ ಓಡಾಡ್ಸೋದ್ ಬಸ್ಸಲ್ಲಿ ಪ್ರಯೋಜನಕ್ಕೆ ಬರಲ್ಲ, ಗೃಹ ಜ್ಯೋತಿ ಪ್ರಯೋಜನಕ್ಕೆ ಬರಲ್ಲ, ಛೀ ತೂ ಅಂತಾರೆ ಜನ ನಾಳೆ ನಿಮ್ಗೆ.
ಬಹುಶಃ ಅವರಿಗೆ ವಯಸ್ಸಿನ ಅರಳ ಮರಳ ಪ್ರಶ್ನೆ ಕಾಡ್ತಾ ಇರಬೇಕು. ಬಹುದಿನಗಳ ಬೇಡಿಕೆ ಇದೆ ಉತ್ತರ ಕರ್ನಾಟಕದಲ್ಲಿ, ಉತ್ತರ ಕನ್ನಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅಂತೇಳಿ ಬಹು ಜನರು ಹೋರಾಟ ಮಾಡ್ತಿದ್ದಾರೆ. ಕಳೆದ ವರ್ಷ ಸದನ ಇದರಲ್ಲಿ ನಡೆಯುವಾಗ ಬೆಳಗಾಂನಲ್ಲಿ ಅಲ್ಲಿಂದ ಜನರು ಬಂದು ಅಲ್ಲಿ 2-3 ದಿನಗಳ ಕಾಲ ಧರಣಾ ಕಾರ್ಯಕ್ರಮವನ್ನು ಕೂಡ ಮಾಡಿದ್ರು. ಇಂಥ ಸಂದರ್ಭದಲ್ಲೂ ಕೂಡ ಈ ರೀತಿ ದೇಶಪಾಂಡೆ ಅವರು ಒಬ್ಬ ಹಿರಿಯ ರಾಗಿ, ಅದರಲ್ಲೂ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಅತಿ ಹಿರಿತನದಲ್ಲಿರ್ತಕ್ಕಂಥ ದೇಶಪಾಂಡೆಯವರು ಈ ರೀತಿ ಒಂದು ಸಣ್ಣತನದ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಬಹಳನೇ ತಪ್ಪು. ಅದು ಬಹಳ ನೋವಾಗತ್ತೆ ಯಾರಿಗಾದರೂ. ಅದರಲ್ಲೂ ಕೂಡ ರಾಧಾ ಹಿರೇಗೌಡರು ಸೊ ಈ ರಂಗದಲ್ಲೇನೆ, ಪತ್ರಿಕಾ ರಂಗದಲ್ಲಿ ಅಥವಾ ಮೀಡಿಯಾದಲ್ಲಿ ಇಷ್ಟೊಂದು ಹೆಸರು ಮಾಡಿರ್ತಕ್ಕಂಥವ್ರು, ಅಂಥವರ ವಿಚಾರದಲ್ಲಿ ಈ ರೀತಿ ನಿನ್ನ ಹೆರಿಗೆಗೆ ಬಂದಾಗ ಮಾಡೋಣ ಅಂತಂದ್ರೆ ನಿಮ್ಮ ಅರ್ಥ ಏನು? ಇದು ಬಹಳ ತಪ್ಪು. ಇದು ಅವರನ್ನ ಬೇಷರತ್ತಾಗಿ ಅವರು ಕ್ಷಮೆ ಯಾಚಿಸಬೇಕು ಅಂತೇಳಿ ನಾನು ಕೇಳಲಿಕ್ಕೆ ಬಯಸ್ತೇನೆ.
ಏನೋ ದುರಂಕಾರಿ ಹಿರಿಯ ಶಾಸಕ ದೇಶಪಾಂಡೆ ಅವರ ಹೇಳಿಕೆಯನ್ನ ಶಾಸಕರೊಬ್ರು ಸಮರ್ಥಿಸ್ಕೊಂಡಿದ್ದಾರೆ. ದೇಶಪಾಂಡೆ ಬೆನ್ನಿಗೆ ಕುಣಿಗಲ್ ಕಾಂಗ್ರೆಸ್ ಶಾಸಕ ಡಾಕ್ಟರ್ ರಂಗನಾಥ್ ಅವ್ರು ನಿಂತ್ಕೊಂಡಿದ್ದಾರೆ. ಬಾಯ್ ತಪ್ಪ ಅವ್ರು ಏನೋ ಹೇಳಿಕೆ ಕೊಟ್ಟಿರ್ಬೇಕು ಅಂತ. ಓಕೆ, ದೇಶಪಾಂಡೆ ಬೆನ್ನಿಗೆ Kunigal MLA, Congress MLA doctor Ranganath ನಿಂತ್ಕೊಂಡಿದ್ದಾರೆ. ಬಾಯಿ ತಪ್ಪ ಅವ್ರೇನೋ ಹೇಳಿಕೆ ಕೊಟ್ಟಿರ್ಬೋದು ಅಂತ. ಹೌದಾ? ದಿಟ್ಟ ಪತ್ರಕರ್ತೆ ಕೇಳಿದ ಪ್ರಶ್ನೆಗೆ ಆ ರೀತಿ ಉತ್ತರ ಕೊಡೋದು ಸರಿನಾ ಶಾಸಕರೇ ಅಂತ ಪ್ರಶ್ನೆ. ನಿಮ್ಮ ಕ್ಷೇತ್ರದ ಮಹಿಳೆಯರಿಗೆ ನೀವು ಇದೇ ರೀತಿ ಉತ್ತರ ಕೊಡ್ತೀರಾ? ಜನರಿಗೋಸ್ಕರ ಮಹಿಳೆಯರಿಗೋಸ್ಕರ ಧ್ವನಿ ಎತ್ತಿತ್ತಪ್ಪ.
ಈಗ ಒಂದು ನಾನು ಎಲ್ಲ ಹೊರದೇಶ ಎಲ್ಲ ನೋಡಿದ್ದೀನಿ. ಇವತ್ತು ಯಾವ ರೀತಿ ಇಂಗ್ಲೆಂಡಲ್ಲಿ ಸೋಷಿಯಲ್ ಸೆಕ್ಯೂರಿಟಿಲಿ ಹಾಸ್ಪಿಟಲ್ ಮೆಡಿಕಲ್ ಫೆಸಿಲಿಟೀಸ್ ಕೊಡ್ತಾ ಇದ್ದಾರೆ, ಆ ಹಂತದಲ್ಲಿ ಅಷ್ಟು ಮಟ್ಟಿಗಿಲ್ದರೂ ಭಾಳಷ್ಟು ನಮ್ಮ ಸರ್ಕಾರ ಕೊಡೋಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆದರೂ ಸಹ ನಾನು ಭಾಳ ಸಲ ವಾದ ಮಾಡ್ತಾ ಇದ್ದೇನೆ, ಇವತ್ತು ಹೆಚ್ಚಿನದಾಗಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳು ಮಾಡಬೇಕು ಅನ್ನೋದನ್ನು ನಾನು ಸರ್ಕಾರಕ್ಕೆ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ. ಹಾಗೂ ನನ್ನ ಒತ್ತಾಯ ಏನು ಅಂತಂದರೆ, PPP ಮಾಡಲಲ್ಲಿ ಪ್ರೈವೇಟ್ ಪ್ಲೇಯರ್ಸ್ಗಳು ಹೆಚ್ಚಿನ ರೀತಿ ಆಸ್ಪತ್ರೆ ತೆಗೆದುಕೋಬೇಕು ಅನ್ನೋ ಒತ್ತಾಯ ಇದೆ. ಅದನ್ನು ಆದಷ್ಟು ಎಲ್ಲೋ ಒಂದು ಕಡೆ ಬಡವರು ಸೇವೆ ಮಾಡೋಕ್ಕೆ ಒಂದು ಅವಕಾಶ ಇದೆ. ದೇಶ.
ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.